ಪುಚ್ಚಟ ತಿಂತಾನಂತಾನ ಎಲ್ಲಿಟ್ ಬಂದ್ ದೊಡ್ಡ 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 ಮಾತಾಡ್ತಾನ.
ಹಾಯ್, ನಿನ್ನ ಹೆಸರೇನ ತಂಗಿ? ಊರಿ ಊರಿ ಹೆಸರಿಂದ ಹೇಳು. ದತ್ತನ್ ಮನೆಗೆ ಏನಾದ್ರೂ ಮಾನ್ಕೆದಿಲ್ಲ ಬಂದೇವ್ರಿ ನಾನು ರವಿ ಇಷ್ಟು ಕತ್ಲ. ಸುಸ್ವಾಗತ ಸುಸ್ವಾಗತ ಮಾಡಿವ್ರ ಬಡಾರಿ ಅಂತ ನೀವ Golden loki guys. ನಮ್ದು ಗಾಡಿ ಇದು ಗಾಳಿ ಹೋಗ್ಯದ್ರಿ ಕಮ್ಮಿ ಆಗ್ಲದ. ಮೊದ್ಲು ನೋಡು ಹೈದರಾಬಾದ್ ಹೋಗಿ ಬಂದಾಗ ನೋಡು, ಅದಕ್ಕೆ ಗಾಳಿ ಚೆಕ್ ಮಾಡಿಸಿ ಗಾಳಿ ಚೆಕ್ ಗಾಳಿ ಹಾಕಿಸ್ಕೊಂಡು ಆಕ್ಚುಲಿ ಬೀದರ್ಗೆ ಹೋದ್ರಿ ಇವತ್ತು. ಯಾಕಂದ್ರೆ ಎಮ್ ಎಲ್ ಎ ಬರ್ ಹೋಗೋದ್ರಿ ನಮ್ಗೆ ಕೆಲಸ ಅದ್ರಿ. ಒಂದು ನಾಲ್ಕು ದಿವಸ ತಿರುಗಾಡ್ಲತ್ತೀರಿ, ಒಟ್ಟು ಆಗಲ್ಲ ಹೊಂಟದ ಅದು. ಆಕ್ಚುಲಿ ಒಂದು ಇಲ್ಲಿ ಒಂದು ಹಳ್ಳಿ ಊರದ ರೀ, ಅವ್ರ ಕಾರ್ನ ಹೋಗೋದ್ರ ನನಗೆ ಈ ಗಾಡಿ ಅಲ್ಲಿಟ್ಟು ಅವ್ರ ಕಾರ್ನ ಆ ಕಡೆ ಹೋಗಿ ಗೈಸ್. ಇಲ್ಲಿಂದ ಗಾಡಿ ಇಲ್ಲೇ ಇಟ್ಟು ಹೋಗೋದ ರೀ. ಟಿಫಿನ್ ಮಾಡ್ಬೇಕಂತ ಎರಡು ಮೂರು ಸಲ ನೋಡ್ದೆ, ಬಟ್ ಟಿಫಿನ್ ಸರಿಯಾಗಿಲ್ರಿ ಇಲ್ಲಿ ಹಳ್ಳಿ ಊರ್ದಾಗ. ಅದಕ್ಕೆ ಅಂದ್ರೆ ಹಳ್ಳಿ ಊರ ಹೆಂಗ್ ಮಾಡ್ತಾರ ಗೊತ್ತಿಲ್ಲಲ್ರಿ ನಿಮಗೆ. ಅಂದ್ರೆ ಹಳ್ಳಿ ಊರದ ಅಂತ ತಿಳ್ಕೊಂಡು ನಿಮ್ಗೆ ದೊಡ್ಡ ದೊಡ್ಡ ಬೀಟ್ಲಾಗ ನಂಗೆ ಇಷ್ಟ ಇಲ್ರಿ. ಅವ್ರು ಬರೋದು ಹೋಗೋದ್ರಿ ಇಲ್ಲಿಂದು. ನಾ ಕೆಲಸ ಮಾಡ್ತಾನ್ರಿ ನಮ್ ಶಿವ. ನಮ್ ಶಿವ ಬಂದು ನೋಡ್ರಿ ಗಾಡಿ ಮೇಲೆ ನೋಡ್ರಿ, ಏನದ ದೋಸ್ತ ಅವ್ನ ಗಾಡಿ ಮೇಲೆ ಅಧ್ಯಕ್ಷ ಅಂತ ಬರ್ ಸೂರ ರುಬಾಬ್ಲಿಂದ ತಿರ್ಗಾಡ್ತಾನ್ರಿ ನಮ್ ಶಿವ. ಒಟ್ ಹವಾದ ನಮ್ ಶಿವನ್ ಊರಾಗ ಅಧ್ಯಕ್ಷರಿ ಅವರು. ಅಧ್ಯಕ್ಷ ಇದೇ ಗಾಡಿ ಮೇಲೆ ಅಧ್ಯಕ್ಷ ವರ್ಷ ನೋಡಿದ್ರೆ ಅಧ್ಯಕ್ಷರು ಅವ್ರು, ನಮ್ಮ ಅಧ್ಯಕ್ಷರು ಅವ್ರು. ಏನ್ ಕಾಣತ್ತಲ್ರಿ, ಇದೇ ಕಾರ್ದಾಗ ನಡೆದಿವ್ರಿ ನಾವು ಬೀದರ್ಕ್. ನಾನು ಶಿವ ಇನ್ನೊಬ್ರು ಅವರೆಲ್ಲ. ಶಿವ ಯಾವ ಮೂಡ್ದಾಗಿದ್ರಿ? ರಾಯಲ್ ಮೂಡ್ದಾಗಿದ್ರಿ,
ಇಲ್ಲಪ್ಪ.
ರಿಚ್ ಮೋಡ್ದಾಗಿದ್ರಿ, ಅಧ್ಯಕ್ಷರ ಮೋಡ್ದಾಗಿದ್ರಿ, ರೊಮ್ಯಾಂಟಿಕ್ ಮೋಡ್ದಾಗಿದ್ರಿ, ಏನ್ ಫ್ಲೈಟ್ ಮೋಡ್ದಾಗಿದ್ರಿ? ನಡೆದ ನಾವು
ಹ್ಮ್ ಬೀದರ್ ಅನ್ನೋದು ಬೀದರ್.
ಬೀದರ್ ನಡೆದೇವಲ್ಲ, ಬೀದರ್ ಅದೇ ಅದು.
ಅದೇನೋ ಶಿವನಗರ ಅದ, ನೌಬಾದ್ ಅದ ಅದು.
ಹಾ, ಯಾಕೆ
ಬೀದರ್ ಹೋಗಿದ್ದೆ. ನಿಮ್ಮಪ್ಪ ನಿನ್ನೆ ಕರ್ಕೊಂಡ್ ಹೊಂಟಿವಲ್ಲ.
ಮಾತದ ಆಡ್ದೇವ್ರಿ ಎಮ್ ಎಲ್ ಎ ಸಾಹೇಬ್ರ ಜೊತೆ. ಅವ್ರ ಏನಂತಂದ್ರೆ ಸಾಯಂಕಾಲ ಫೋನ್ ಹಚ್ಚು ಅಂತ ಹೇಳಿದ್ರಿ. ಸೊ ಅದಕ್ಕೆ ವೇಟ್ ಮಾಡಿ ಮಾಡಿ ವಾಪಸ್ ಬಂದೆವು. ಸಾಹೇಬ್ರದ ಕಾರ್ ಏನೋ ಖರಾಬ್ ಆಗ್ಯದಂತೆ ತೋರ್ಸ್ಲಾಕ ಬಂದಾರ. ಶಿವ ಅವರಿಗೆ ನಿಂದ್ರಲಕ್ ಆಗಲ್ಲ ಹೊಂಟಿಲ್ಲ ಅಂತ್ರಿ, ಅದಕ್ಕೆ ಟೊಂಕದ ಮೇಲೆ ಕೈ ಇಟ್ಟಾರ ಇವರು. ಮುಂದೆ ಬರೋ ಹೆಂಡತಿ ಎಷ್ಟು ಪಾಪ ಮಾಡಿರ್ತಾಳ ಅನ್ನೋ ಗೊತ್ತಿಲ್ಲ. ಹೋಗ್ರಿ ಮುಂಜಾನೆ ಟಿಫಿನ್ ಮಾಡಿಲ್ಲ, ಎರಡು ಚಾ ಕೊಡೋದ ಆಯ್ತು ಅವ್ರು ಕೊಟ್ಟಿದ್ದೆ ಹೋಗ್ಸಟ. ಟಿಫಿನ್ ಮಾಡಿಲ್ರಿ ಒಟ್ಟು.
ಮಾಡ್ಸಿಲ್ಲ ಮಾಡ್ಬಾರ್ದು.
ಹಾ, ಅವರು ನಾಷ್ಟಾ ಎಮ್ ಎಲ್ ಎ ಸಾಹೇಬ್ರು ಮಾಡಿಸ್ತೀರಿ.
ನಾಷ್ಟಾ ಮಾಡ್ಸಿರ.
ಅದ್ರೊಳಗೆ ಏನಾದ್ರು ನಮ್ಮ ಫಾಲೋ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ನೋಡ್ರಿ, ನಂಗೆ ನೋಡಿ ನಗ್ಲ ನಂಗೆ ನೋಡಿ ಮಾತಾಡ್ಸ್ಲಿ ಬೇಡ ಮಾತಾಡ್ಸ್ಲಿ ಬೇಡ ಅನ್ಕೊಂಡು ಕೈ ಮಾಡ್ರಿ ಅವ್ರು. ನಂಗೆ ಎಲ್ಲರೂ ಸಿಕ್ಕ ಅಂದ್ರೆ ಮಾತಾಡ್ಸಿ ಪರವಾಗಿಲ್ಲ, ನಾ ಏನಲ್ಲ.
ಚಿನ್ನದಂತ ಮಗ ಹುಟ್ಟ್ಯಾನ.
ಬಾರ ನಿಮಗೆ ಫ್ರೀ ಕೊಡ್ತಾರೆ ಏನಾರ ಕುಡ್ಲಾಕ? अंदर क्या तो देते आपको पीने के लिए? आपको देते हैं, आपको नहीं देते क्यों? ಸೊ ಗೈಸ್ ಬಂದೀವ್ರಿ ಇಲ್ಲಿ. ಅಪ್ಪ ಗಾಡಿ ನೋಡ್ರಿ ಹೆಂಗದ, ಜಾವಾ ಅದ ಮಸ್ತ್ ಅಲ್ಲ. ಗೈಸ್ ಇಲ್ಲಿ ಬಂದೀವ್ರಿ, ಆಲ್ಮೋಸ್ಟ್ ಹಸು ಆಗ್ಯಾವ. ಬೆಳಿಗ್ಗೆಯಿಂದ ಏನು ತಿಂದಿಲ್ಲ ಹೊಟ್ಟಿಗೆ. ಸೊ ವಾಟರ್ ಪಾರ್ಕ್ ನಮ್ಮ ನಮ್ಮ ಫ್ಯಾಮಿಲಿ ಕರ್ಕೊಂಡು ಹೋಗಿದ್ ನೋಡ್ರಿ. ನಮ್ಮ ಮಮ್ಮಿ ಕರ್ಕೊಂಡು ಹೋಗ್ಬೇಕಂತ ಆಸೆ ಇತ್ರಿ, ಬಟ್ ನಮ್ಮ ಮಮ್ಮಿ ಇವಾಗ ಬರಂಗಿಲ್ರಿ. ಮುಂಜಾನೆ ಟಿಫಿನ್ ಮಾಡಿಲ್ರಿ. ಸೊ ಅದಕ್ಕೆ ಏನೋ ಟಿಫಿನ್ ಮಾಡ್ಲಕ್ ಬಂದೀನಿ, ಊಟ ಮಾಡ್ಲಕ್. ಊಟ ಅದು ಮಾಡ್ತೀವ್ರಿ ಶಿಸ್ತ. ಆ ಮಗ ಊಟ ಮಾಡ್ಲಕ್ ಬಂದೀವಲ್ಲ, ಹಾ ಊಟ ಮಾಡಿ ಹೋಗ್ಬಿಡ್ತೀವ್ರಿ.
ಊಟ ಊಟ
ವಾಶ್ರೂಮ್ ಎಷ್ಟದ ಮಸ್ತ್ ಅಲ್ಲ ರೀ, ಹೆಂಗದ ನೋಡ್ರಿ, ಪೂರ ಕಂಟೈನರ್ದಾಗ ವಾಶ್ರೂಮ್ ಮಾಡಿದ. ಇನ್ವೆಸ್ಟ್ಮೆಂಟ್ ಅದ.
ಏ ಏ ಊಟ ಮಾಡೋಣ.
ಹಾ ಮೇಡಮ್, ಊಟ ಮುಗಿಸ್ಕೊಂಡು ಹೋಗ್ತೀವ್ರಿ ನಾವು.
ಯಾವ್ದಾದ್ರು ಬಂಬು ಬಂಬು
ಇಲ್ಲ ಇದು ರೆಸ್ಟೋರೆಂಟ್ ಅದ ಮೇಡಮ್.
ಬಂಬು ರೆಸ್ಟೋರೆಂಟ್ ರೆಸಾರ್ಟ್
ಮೇಡಮ್ ಇದು ಹೆಂಗೆ ಟೇಸ್ಟ್ ಹೆಂಗಿರುತ್ತೆ ತೋರಿಸ್ತೀನಿ ನಿಮ್ಗೆ ಊಟ. ಶಿವ ಸರಿಯಾಗದಲ್ಲ ರೆಸ್ಟೋರೆಂಟ್?
ಸಿಕ್ಕಿದ್ ಪನ್ಪದ ರೊಕ್ಕ
ನೀ ಇರತ್ತ ಅಂಜಲ ಒಟ್ಟ ದೋಸ್ತ, ನಾವ್ ಒಂದ್ ರೂಪಾಯಿ ಖರ್ಚು ಮಾಡಲ್ರಿ ಎಲ್ಲಿ ಹೋದ್ರು ಬಿ.
ಪುಚ್ಚಟ ತಿಂತಾನಂತಾನ ಎಲ್ಲಿಟ್ ಬತ್ ದೊಡ್ಡ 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 ಮಾತಾಡ್ತಾನ.
ನಮ್ ಶಿವಂದೇ ಎಲ್ಲ ಅವ ಏನ್ ಅವ
ಯಾರು ವಿಡಿಯೋದಾಗ ಪುಚ್ಚಟನೆ ತಿಂದಿದೆ ಅಂತ ಮೆನ್ಷನ್ ಮಾಡಿದೀನಿ.
ನೀ ಇರತ್ತನ ಒಟ್ಟ ಅಂಜಲ ಶಿವನ
ಕಟ್ ಮಾಡೋಣ.
ನಮ್ದು. ಬೇ ಈ ಕಡೆ ಬಂದೆ ಬಬೆ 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 ಏ ಬಾಯ್ ಏ ಬಬೆ ಏ ಬಬ್ ಏ ಬಾಬೆ ಈ ಕಡೆ ಬಂದಿದ್ಯಾ? ಏ ಬಾಬೆ ಬಾಬೆ ಏ ಬಾಬೆ ಹುಮ್ನಾಬಾದ್ ಕ್ಯಾಂಡಿಡೇಟ್ ಈ ಕಡೆ ಬಂದ ಪುರ ಮನೆಗಳು ಯಾಕೆ ಗೊತ್ತಿಲ್ಲ. ಗೈಸ್ ಮುಂಜಾನೆ ಹಿಡಿದು ಊಟನೇ ಮಾಡಿಲ್ರಿ ನೀವು, ನಾ ಹಂಗೆ ಹೊಟ್ಟಿ ಹಂಗೆ ತಿರುಗಾಡಲ್ಲ. ಅಲ್ಲಿ ಹೋದೆವು ಸ್ನಾಕ್ಸ್ ಊಟ ಮಾಡ್ಬೇಕೇನ. ಎಲ್ಲಿ ಹೋದ ಬಂದು ಸಿಗಲ್ಲ ನೋಡ್ತಕ್ಕ. ಮನೆ ಬಿದರ ಸಿಕ್ಕ ಇವತ್ತು ಮನೆ ಕಡೆ ಸಿಕ್ಕನ್.
Thank you bro.
ಇಲ್ಲಾಗಿಂತ್ರಿ ಕೈ ಕಟ್ಕೊಂಡು ನೀವು <laughs> ಮಾಮರೇ ಫುಲ್ ಮಜಾದಾಗಿದ್ರಿ ನೋಡ್ರಿ.
ಮೂರು ತಗೋರಿ ತಗೋರಿ, ಏನ್ ಮಜಾ ತಗೋತೀರಿ ತಗೋರಿ ಎಲ್ಲ ಐಡಿಯಾ ಐಡಿಯಾದ ನಶೆದಾಗ.
ಯಾಕೋರಿ ಮಜಾದಾಗಿದ್ರಿ ಅಂದ್ರೆ ತುಕಪ್ಪ ಆ ಕಡೆ ಬಂದಿ ಈ ಕಡೆ.
ಕೆಲ ಸ್ವಲ್ಪ ನಮ್ದು ಅಂಗಿರ್ ಮನೆ ಹೋಗಿದ್ದಾನ.
ಹಾ
ಕೆಲ ಮಕ್ಕಳು ಜರ ಶಾಪಿಂಗ್ ಮಾಡ್ತಾರೆ, ವೇಟ್ ಮಾಡಿ.
ಹೋದ ದಿನ ಹಿಂಗೆ ಹೋಯ್ತು ನೋಡ್ರಿ. ಹೋಗಿ ಕೆಲಸ ಒಂದ್ ಬಿ ಆಗಿಲ್ರಿ ಇವತ್ತು. ನಾಲ್ಕನೇ ಟೈಮ್ ಅದ, ಐದನೇ ಟೈಮ್ ಹೋಗಿದೇವ್ರಿ. ಮತ್ತೊಂದ್ಸಲ ಹೋಗ್ರ ಮತ್ತೇನಾದ್ರ ಗೊತ್ತಿಲ್ಲ. ಅವಾಗ ಹೋಗಿದವ್ರು ಈಗ ಬಂದೆ ನೋಡ್ರಿ. ನನ್ನ ಗಾಡಿ ಬಿಸ್ಲಾಗೆ ಅದ ರೀ. ಗಾಡಿ ತೊಗೊಂಡ್ ಮತ್ತೆ ಊರಿಗೆ ಹೋಗ್ಬೇಕ್ರಿ.
ಹದಿನಾರು ಮಂದಿ ಸಂಜೆ ಸಿಗ್ತೀರಿ ಇವತ್ತ ನಾಳೆ.
ಇಲ್ಲ ಈಗ ನೂರ
ಯಾರು ಬಿ ಸಿಗಲ್ಲ ಹೊಂಟ್ರ ಅಂದ್ರೆ ಹಿಂಗ್ ಮಂದಿ ಭಯ ಕಡೆ ಹೊಂಟಿಲ್ಲ ಅಣ್ಣ.
ಎಕ್ಸಾಕ್ಟ್ ನೂರು ರೂಪಾಯಿ ಹಾಕೊಂಡ್ರೇನೋ ಎಣ್ಣೆ ಕಂಬರ್ದಂತೆಲ್ಲ ಗ್ಯಾಪ್ ಆಯ್ತಂದ್ರ
ಏ ಬಿಡು, ಇದು ಮಾಡ್ಬೇಡ.
ಕರೆ ಸುಳ್ಳು.
ಹಂಗೇನ ಸಿಗಪ್ಲ ಇದ್ರಲ್ಲ ಪಂಪಿನಾಗೆಲ್ಲ ಈ ಗನ್ನಿಗೊಂದು ಆ ಗನ್ನಿಗೊಂದು ಆ ಎರಡು ಮಷಿನ್ ಇಬ್ಬರು ನೌಕರಿ ಇರ್ತೀರಿ ಆತಕ.
ಹಾ
ಯಾಕೆ ಸಿಗಲ್ಲ ಹೊಂಟ್ರ ಮಂದಿ ಬಾಯಾಡ ಕಡೆಯಿಂದ ಮಂದಿ ಸಿಗಲ್ಲ ಹೊಂಟ್ರ ಮಾಡ್ಲಕ್.
ಪೆಟ್ರೋಲ್ ಬಂಕ್ದಾಗ ಏನ್ರ ಮತ್ತೆ ಏನ್ರ
ಅಣ್ಣ ನೀ ಎಟಂದ ಹೊಂಟ್ ಹಾಕಿ ಕಳ್ಸು. ಪಂಪಿನ ಫೋನ್ ಸಬ್ಸ್ಕ್ರೈಬ್ ಮಾಡಿದೆ ಯೂಟ್ಯೂಬ್
ಹಾಕಿ ನೂರ ಹತ್ತು ರೂಪಾಯಿ.
ಊಟ ನೋಡಿ.
ಶಿವ ಏನ್ರ ನಾ ಏನೋ ಶಿವನ್ ಪೆಟ್ರೋಲ್ ಬಂಕ್ ಅದ ಏನ್ರ ಫ್ರೀ ಹಾಕ್ತಾನಂದ್ರ ನಮ್ಮಲ್ಲಿ ರೊಕ್ಕ ಕೊಡ್ಲಾಕ ಹಚ್ಲತಾನ.
ಎತ್ತಕ ಒಂದ್ ರೂಪಾಯಿ ಖರ್ಚು ಮಾಡ್ಕೊಟ್ಟು ಹಿಂಗ.
ರವಿ ಬಂದನ್ರಿ ಊರಿಗೆ ನಿನ್ನ, ಅದಕ್ಕೆ ರವಿ ಭೇಟಿಯಾಗ ನಡೆದೆ ನನ್ನ ಇಲ್ಲಿಂದ. ರವಿ ಬಾ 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 ಅಂತ ಫೋನ್ ಹಚ್ಲತಾನ. ಏನೋ ಊರಾಗೆ ಇದ್ದಿದ್ದು ಮನೆಗೆ ಹೋಗಿ ಮನೆಗೆ ಬ್ಯಾಗ್ ಇಟ್ಟು ಮತ್ತೆ ಗಾಡಿ ತಗೊಂಡು ಮನೆ ನಮ್ಮ ಅಮ್ಮಿಗೆ ನೋಡಿ ಮನೆ ಬಂದ ಅಂತ ಹೇಳಿ ಹೊಂಟೇನ್ರಿ ರವಿ ಭೇಟಿ ಆಗ್ಲಕ್ಕ. ಮತ್ತೆ ಇಷ್ಟೊಂದು ಬೆಳಗ್ಗೆ ಅಂತ ನಾ ಏನ್ ತಿಂದಿಲ್ರಿ. ಹಾಯ್, ನಿನ್ನ ಹೆಸರೇನ ತಂಗಿ?
ರಶ್ಮಿಕಾನು.
ರಶ್ಮಿಕಾ.
ರಶ್ಮಿಕಾ. ರಶ್ಮಿಕಾ ಯಾವ ಸ್ಕೂಲ್ ಐತಿ?
ರಶ್ಮಿಕಾ. ನಿರ್ಮಾಣಕ್ಕ.
ಹಾ
ನಿರ್ಮಾಣ.
ಹಾ
ಯಾವರ ಹೋಯ್ತಾಳಮ್ಮ?
ಹಿಂಗ್ ನೋಡಿ ಕೈ ಮಾಡತ್ತಲ್ರಿ ನನಗೆ. ಹೋಗಮ್ಮ ಹೋಗ್ ಹೋಗಮ್ಮ ಹೋಗ್. ನಾನು ವಿಡಿಯೋಸ್ ಮಾಡ್ತಾಳ್ರಿ ತಂಗಿ. ಮುಂಜಾನೆ ನೋಡಿದ್ ಏನ್ ತಿಂದಿಲ್ರಿ ನಾ. ಅರ ಶಿವನ್ ಸಂಗಟ ಹೋಗಿ ಉಪವಾಸ ಹೋಗಿ ಉಪವಾಸ ಬಂದಿದ್ದೇವ್ರಿ. ಎಮ್ ಎಲ್ ಎ ಸಾಬ್ರಿಗೆ ಜಸ್ಟ್ ಮಿಸ್ ಆದ್ರಕ್ಕೆ ನಾ ಮತ್ತೆ ಸಿಗಲ್ಲ ಅಂತ ತಿಳ್ಕೊಂಡು ಹಂಗೆ ಅಲ್ಲೇ ವೇಟ್ ಮಾಡಿದೇವ್ರಿ. ಆದ್ರೂ ನಮ್ಮ ಕೆಲಸ ಇವತ್ತು ಆಗಿಲ್ಲ. ಫೋನ್ ಹಚ್ಚಂದ್ರೆ ಫೋನ್ ಹಚ್ಚಿರಿ ಅಕ್ಕ ನಾವು ರಿಸೀವ್ ಮಾಡ್ಲತ್ತಿಲ್ರಿ. ಸೊ ಅದಕ್ಕೆ ರವಿ ಮನೆಗೆ ಏನಾರ ಒಂದು ಉಳ್ಳಾಗ ಹಾಕ್ತಾನೇನೋ ಅಂತ ಇವ ದಿಲ್ ಪಸಂದ್ ತಿನ್ಸ್ಲತ್ತ.
ಇಲ್ಲ, ಒಂದ್ ನಿಮಿಷ ಬರ್ತದ ಒಳಗ.
ದಿಲ್ ಪಸಂದ್ ಅಂತಾರೆ ನಮ್ಮ ಕಡೆ ಇದು. ರವಿ ಫೇವ್ರೇಟ್ ಫುಡ್ ಇದು.
ಕರೆ ಮಂಟೆ ಭಾಳ ತಿಂದ ಇವು.
ಒಂದು ಟೈಮಿಗೆ ನಾ ಸಣ್ಣಗಿರಕ್ರಿ ಅಂದ್ರೆ ಹನ್ನೆರಡು ವರ್ಷನಾಗ ಇದ್ದಾಗ ನಮ್ಮ ಮಾಯಿ ಯಾವ್ದಾರು ಸಿಟಿಗೆ ಹೋದಿಲ್ಲ ಅಂದ್ರೆ ಫಸ್ಟ್ ಇದು ತರ್ತಿಳ್ರಿ. ಇದು ತತ್ತಿ ತತ್ತಿ ಅಂತೇಳ್ರಿ ನಮ್ಮ ಮಾಯಿ ಎಗ್ ಪಪ್ಸ್ ಇದು ತಂದು ರಾತ್ರಿ ನಾ ಮಲ್ಕೊಂಡು ನಿದ್ದೆ ಸಣ್ಣ ಸಣ್ಣಗಿರ ಮಲ್ಕೊಂಡ್ರು ಎಬ್ಸಿ ಎಬ್ಸಿ ರಾತ್ರಿ ಹನ್ನೊಂದಕ್ಕೆ ಹನ್ನೆರಡಕ್ಕೆ ತಿನ್ನಿಸ್ತಿಳ್ರಿ ಇವೆಲ್ಲ.
ಎಲ್ಲ ಹಚ್ಕೊಂಡಿದ್ದಮ್ಮ.
ರಶ್ಮಿಕಾ ಯಾವ ಹೂವ ಹೂವ ಯಾವ ಹೇಳು
ವಿರಾಟ್.
ಅಮ್ಮ?
ವಿರಾಟ್.
ಗಿಡ.
ಗಿಡದ ಹೂವ ಇಲ್ಲ, ಈ ಹೂವಿನ ಹೆಸರು?
ನಮ್ಮ ಮಮ್ಮಿ.
ಕೊಡು ಬಾ.
ಅಮ್ಮ ಒಂದೇ ಸಲ ತಿನ್ ನೋಡಮ್ಮ ಹೆಂಗ್ ತಿನ್.
ಜಗ್ಗಿ.
ಇದು ಹೂದ ಹೂವಿನ ಹೆಸರಿಂದ ಹೇಳು.
ಸ್ವಲ್ಪ.
ಆ?
ಸುಲೆಪೇಟು.
ಸುಲೆ ಪಡ್ಲಿ ತಂದಿರ ಹೂವ. ಈ ಹೂವದ ಹೆಸರೇನ?
ಹೂವದ ಹೆಸರಂದ್ರೆ ಸುಲೆಪೇಟೆ ಅಂತಾಳ. ನಮ್ದು ಸುಲೆಪೇಟೆ ಊರ್ ನೆಮ್ ತರಸ್ತಾಳ ನನಗೆ.
ರಶ್ಮಿಕ.
ಫೋನ್ದಾಗ ನೋಡಿನಿ.
ನೋಡಿ ಏನ್ ನೋಡಿದಮ್ಮ? ಏನ್ ನೋಡಿದಿ ರಶ್ಮಿ?
ನೋಡಿನಿ.
ನನ್ ವಿಡಿಯೋಸ್ ನೋಡಿದಿ? ವಿಡಿಯೋ ನೋಡಿ ಚಲೋ ಮಾಡ್ತೇನ? ಹುಚ್ಚುಚ್ಚು ಮಾಡ್ತೀಯಲ್ಲ? ಹಾ, ವಚನ ಹೇಳೊಂದು
ಆಗಲ್ಲ.
ಬರ.
ಬರಲ್ಲ. ಮುಂಜಾನೆ ಹಿಡ್ದು ಊಟ ಮಾಡಿಲ್ಲ ಅಂದ್ರೆ ಅಕ್ಕವ್ರ ನಮಗೆ ಸುಸ್ಲ ಮಾಡ್ಕೊಟ್ಟ.
ತಮ್ಮ ಕಿವ್ಯಾಗ ಕೊಡೋದೇನೋ ಒಬ್ಬ.
ಹೆಸರೆಂದಾರ ಆ
ಗುಡ್ ಕೇಳ.
ಬಾರ.
ಗೋಲ್ಡನ್ ಅಂತನೋ ಗುಡ್ಡನ ಅಂತನೋ ಹಸೋಗ್ಯಾವ್ರಿ. ಪಾಪ ರವಿಯರ್ ಮಮ್ಮರಿ ಕಷ್ಟ ಕೊಡೋನ್ ರವಿ.
ಏ ಇಲ್ಲ.
ಏ ಯಾವಾಗ ಬಯಲ್ಲ ದತ್ತು ಬರವನರಿ ಬಂದಿಲ್ಲ ಇನ್ನ.
ದತ್ತ ಬಾಜಾರ್ ಮಾಡತ್ತಾನ ಯಾವ.
ಈ ಕಡೆ ಬರ್ರಿ. ನಮ್ಮ ಪವನರ್ ಪಪ್ಪಾರ್ರಿ ಅವ್ರು. ಲಗ್ನ ಪತ್ರಿ ಯಾವಾಗಿಂದ ನೋಡಿ ಸರ್?
ಯಾವಾಗಿಂದ?
ನೋಡಿ ಡೇಟ್ ನೋಡ್ರಿ, ಡೇಟ್ ನೋಡ್ರಿ ಡೇಟ್ ಅದ ಸೋಳ ತಾರೀಕು ಅದ.
ಯಾವಾಗಿಂದ? ಅಲ್ಲ, ಭಾಷಣಿಕೆ ಅದು.
ಇದು ಭಾಷಣಿಗೆ ಪತ್ರ ಅದ ಇದು.
ಹಾ, ಭಾಷಣಿಕೆ ಲಗ್ನ ಒಳಗದ ನೋಡ್ರಿ, ಬಿಚ್ಚಿ ನೋಡ್ರಿ.
ಏ ಭಾಷಣಿಗೆ ಅದಾರ ಇದು ಅಂದಪ್ಲೆ.
ನಾವರ ಅನ್ಪಡಿದ್ದೆವು,
ಹಾ, ಭಾಷಣಿಕೆ.
ಅಲ್ಲ ನೀವ ನಿಮಗೆ ಹುಚ್ಚ ನೋಡ್ರಿ ಮಾ.
ಭಾಷಣಿಕೆ ನೋಡಿ ಕಟ್ ಮಾಡಕ. ಇಲ್ಲ, ನಾ ಅದು ನೋಡಿಲ್ಲಪ್ಪ ಆಕ್ಚುಲಿ, ನಾ ಖಾಲಿ ಡೇಟ್ ನೋಡಿದೆ.
ನಾವು ಅನ್ಪಡಿದ್ದೇವಪ್ಪ.
ನೋಡ್
ಇಲ್ಲ, ನಾವು ಅದು ಡೇಟ್ ನೋಡಿಲ್ರಿ.
ಊಸ್ ಹೋಟೆಲ್ದಾಗ ಕೊಲೆ ಹೊಲೆ ಅವ ಒಳಗೆ ನೋಡಲ್ದೇನೆ ಏನದ ಅಂತಂದ್ರ ಅಂದ್ರಲ್ಲಪ್ಪ ಅಂತಂದ್ರಲ್ಲ. ಮತ್ತೆ ಹದಿನೆಂಟು ತಾರೀಕು ನಾಳೆಗೆ ಅದ ಲಗ್ನ.
ನಾಳೆಗೆ ನಾವು ಮ್ಯಾಗೆ.
ನಾಳೆಗೆ ಅದ ರೀ ಮಾಮ.
ನಾವು ಖಾಲಿ ಡೇಟ್ ನೋಡಿದೆವು ಅಷ್ಟೇ.
ನಾ
ಕೂದಲು ಬೆಳ್ಳಗಾದ್ರೆ ಬಿ ತಲೆ ಚುರುಕು ಚುರುಕು. ದತ್ತನ್ ಮನಿಗೆ ಏನಾದ್ರ ಮಾನ್ಕೆದಿಲ್ಲ ಬಂದೇವ್ರಿ ನಾನು ರವಿ. ಇಷ್ಟು ಕತ್ಲಾಗ ನಿಂಗ ಪಡ್ರ ಮೆಂತೆ ಪಲ್ಯ ಕಡ್ಲತ್ತಾರ, ಅವ್ರವ್ರ ರೊಟ್ಟಿ ಮಾಡ್ಲತ್ತಾರ. ಮೊಬೈಲ್ದಾಗ ಒಂದೇ ಪರ್ಸೆಂಟ್ ಚಾರ್ಜಿಂಗ್ ಅದ ರೀ ಒಳಗೆ, ಒಂದೇ ಪರ್ಸೆಂಟ್ ಚಾರ್ಜಿಂಗ್ ಅದ, ಸಾಕಷ್ಟು.